ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ರಿಷಿಗೆ ಹುಷಾರಿಲ್ಲ, ಟೂ ಡೇಸ್ ಆಯಿತು. ನಾನು ಡ್ಯೂಟಿಗೆ ಹೋಗಿಲ್ಲ. ಅಯ್ಯಪ್ಪ, ಮಕ್ಳಿಗೆ ಹುಷಾರಿಲ್ಲ ಅಂತ ಅಂದರೆ ನೋಡ್ಕೊಳ್ಳೋದಂತೂ ತುಂಬ ಕಷ್ಟ. ಅದರಲ್ಲೂ ನನ್ನ ಮಗ ಅಂತೂ ತುಂಬ ಹಿಂಸೆ ಕೊಡ್ತಾನೆ. ತುಂಬ ಹೈ ಫೀವರ್ ಇರೋದ್ರಿಂದ ಬಾಡಿ ಟೆಂಪ್ರೇಚರ್ ಎಲ್ಲ ಸ್ವಲ್ಪ ಕಡಿಮೆ ಆಗಲಿ ಅಂತ ಅಂದ್ಬಿಟ್ಟು ಒದ್ದೆ ಬಟ್ಟೆ ಮಾಡಿ ಒರೆಸ್ತಾ ಇದ್ದೆ. ಊಟನೇ ತಿನ್ನಲ್ಲ. ಅದಾಗಿ ಮಾರ್ನಿಂಗ್ ಸ್ವಲ್ಪ ಜಾಸ್ತಿ ಫೀವರ್ ಇತ್ತು. ಅದಾದಮೇಲೆ ನಿಧಿ ಸ್ಕೂಲಿಗೆ ಹೋಗ್ತಾಯಿದ್ಲು, ಅವಳ ಜೊತೆನೇ ಹೋಗ್ತೀನಿ ಅಂತ ಹೊರಟ. ಸ್ವಲ್ಪ ಚೆನ್ನಾಗಿ ಆಟಾಡ್ತಾನೆ, ಮತ್ತೆ ಸಂಜೆ ಆಯಿತು ಅಂತ ಅಂದರೆ ಜ್ವರ ಬಂದುಬಿಡುತ್ತೆ. ನೋಡೋಕ್ಕೆ ಆಗಲ್ಲ ನನ್ನ ಮಗನ. ಆ್ಯಕ್ಟಿವ್ ಇದ್ದಾಗ ಅವ್ನು ಹಿಡಿಯೋಕ್ಕೆ ಐದು ಜನ ಬೇಕಾಗುತ್ತೆ. ಬಟ್ ಹುಷಾರಿಲ್ಲದೆ ಇರೋ ಕಾರಣ ಎದ್ದೋಡಾಡೋದು ಕಷ್ಟ ಆಗ್ಬಿಟ್ಟಿದೆ ಪಾಪ ಅನಿಸುತ್ತೆ. ಅದಕ್ಕೇ ಡ್ಯೂಟಿಗೆ ರಜೆ ಹಾಕಿ ಉಳ್ಕೊಂಡಿದ್ದೆ, ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಚೈತ್ರನ ಹತ್ರ ಇರಲ್ಲ, ತುಂಬ ಹಠ ಮಾಡ್ತಾನೆ ಅಂತ ಅಂದ್ಬಿಟ್ಟು ಇದ್ಯಾವುದೋ ನಿಧಿದ ಹಳೆ ಬ್ಯಾಗ್ ಹಾಕೊಂಡು ಹೋಗ್ತಾ ಇದ್ದಾನೆ. ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಅವನ ಕೈಲಿ ನಡ್ಕೊಂಡು ಹೋಗೋ ಶಕ್ತಿನೂ ಇಲ್ಲ. ನಿಧಿನ ಡೈಲಿ ಅಂಗನವಾಡಿಗೆ ಬಿಡಬೇಕಾದ್ರೆ ತುಂಬ ಅಳ್ತಾಳಂತೆ. ನೋಡೋಣ ಮನೇಲಿದ್ದೀನಲ್ಲ ಅಂತ ಅಂದ್ಬಿಟ್ಟು ಇವತ್ತು ನಾನು ಬಂದೆ. ಎಷ್ಟು ಅಳ್ತಾಳೆ ಅಂತಂದರೆ ಮನೆಯಿಂದ ಹೊರಟಾಗ ಚೆನ್ನಾಗೇ ಹೋಗ್ತಾಳೆ. ಅಲ್ಲಿ ನೋಡಿ ಚೈತ್ರನ ತಪ್ಕೊಂತ ಇದ್ದಾಳೆ. ಅವಳನ್ನ ಒಂದು ಹೆಜ್ಜೆ ಮುಂದಕ್ಕೆ ಇಡೋಕ್ಕೆ ಬಿಡ್ತಾಯಿಲ್ಲ. ಆದ್ರೂ ಇದೆಲ್ಲ ನೋಡಿದಾಗ ತುಂಬ ಬೇಜಾರಾಗುತ್ತಪ್ಪ. ಮಕ್ಕಳುಗಳು ಚಿಕ್ಕವರಿದ್ದಾಗ ನಾವು ಅವ್ರಿಗೆ ಟೈಮ್ ಕೊಡಲ್ಲ, ಬಟ್ ಅವು ಸ್ಕೂಲ್ಗೆ ಹೋಗೋ ಅಂಥ ಟೈಮ್ ಬಂದಾಗ ಅವು ನಮಗೆ ಟೈಮ್ ಕೊಡಲ್ಲ. ಸೊ ಏನಂತ ಅಂದರೆ ನನಗೂ ಬೇಜಾರಾಗುತ್ತೆ. ರಿಷಿ ಇನ್ನೊಂದು ಎರಡು ವರ್ಷ ಅಷ್ಟೇ, ಆಮೇಲೆ ಅವನು ಅವನು ಏನು ನನ್ನನ್ನು ಕಾಯಲ್ಲ. ಇವಾಗ ಅವನಿಗೆ ನೋಡ್ಕೊಳ್ಳೋದಕ್ಕೆ ನಾವು ಬೇಕು ಅಂತ ಅನಿಸುತ್ತೆ. ಬಟ್ ಈ ಹೋಗ್ತಾ ಹೋಗ್ತಾ ಇನ್ನೊಂದು ಟೂ ಇಯರ್ಸು ಅವನು ನಮ್ಮನ್ನೇ ಬಿಟ್ಟು ಹೋಗ್ಬಿಡ್ತಾನೇನೋ. ನನಗಂತೂ ನಿಧಿ ನೋಡಿ ತುಂಬ ಬೇಜಾರಾಯಿತು. ಅವ್ರ ಅಮ್ಮನ ಅಮ್ಮ ಮುತ್ತು ಕೊಟ್ಟಿಲ್ಲ ಅಂತ ಕರೆದು ಪಾಪ ಮುತ್ತು ಕೊಟ್ಲು. ಸರಿ ಅಂತ ಅಲ್ಲಿಂದ ಬಿಟ್ಟು ಬಂದು ರಿಷಿಗೆ ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳೋಣ ಅಂತ ಕರ್ಕೊಂಬಂದೆ. ನನ್ನ ಮಗನ ನೋಡೋಕ್ಕಾಗಲ್ಲಪ್ಪ, ಈಗ ಹುಷಾರಿಲ್ಲ ಅಂತ ಅಂದರೆ ಚೆನ್ನಾಗಿದ್ರೆ ಮಾತ್ರ ಚೆಂದ. ಕರ್ಕೊಂಡು ಹೋಗ್ತಾಯಿದ್ದೀನಿ. ಎದ್ದೇ ಇರಲಿಲ್ಲ ಅವನು. ಟೆಂಪ್ರೇಚರ್ ಬಂದು ಒನ್ not five something ಏನೋ ಇತ್ತು. ಡಾಕ್ಟರ್ ಹೇಳಿದರು ಸಂಡೇ ಈವ್ನಿಂಗೇ ಅಷ್ಟು ಇರಬಾರ್ದು ಅಂತ ಅಂದ್ಬಿಟ್ಟು. ಎಷ್ಟೇ ಒದ್ದೆ ಬಟ್ಟೆಲಿ ಮೈ ಒರೆಸಿ ಮೆಡಿಸನ್ಸ್ ಎಲ್ಲ ಫಾಲೋಅಪ್ ಮಾಡಿದ್ರು ಅಷ್ಟೇ ಇತ್ತು. ಸೊ ಅವನಿಗೆ ಇಲ್ಲೆಲ್ಲ ತೋರಿಸಿದ್ರೆ ಅದು ವರ್ಕೌಟ್ ಆಗಲ್ಲ, hassanಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ಮೇಲೆ ಮತ್ತೆ ಇನ್ವೆಸ್ಟಿಗೇಷನ್ಸ್ ಅಂತ ಎಲ್ಲ ವೆಯ್ಟ್ ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ, ಮತ್ತು ನಮಗೆ ಆ ಕಡೆಯಿಂದ ಬಸ್ ಸಿಗಲ್ಲ, ಕತ್ತಲೆ ಆಗುತ್ತೆ ಅನ್ನೋದೊಂದು ಕಾರಣಕ್ಕೆ ಬೆಳಗ್ಗೆ ಫ್ರೀ ಇದ್ನಲ್ಲ ಅಂತ ಅಂದ್ಬಿಟ್ಟು ಲ್ಯಾಬಿಗೆ ಕರ್ಕೊಂಬಂದು ಬ್ಲಡ್ ಟೆಸ್ಟ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಮಗನಿಗೆ ಚುಚ್ಚೋಕ್ಕೆ ಭಯ ಆಗುತ್ತೆ. ಬಟ್ ಆದರೆ ಏನಂದರೆ ಪ್ರೊಫೆಷ್ನಲಿ ಅಂತ ಅಂತ ಬಂದಾಗ ನನ್ನ ಮನಸ್ಸನ್ನ ಕಲ್ಲು ಮಾಡ್ಕೊಬಿಡ್ತೀನಿ. ಯಾವಾಗ್ಲೂ ಅಷ್ಟೇ, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ರಿಷಿನೇ ಆಗಿರ್ಬೋದು, ಮಂಜುಗೆ ಆಗಿರ್ಬೋದು, ಯಾರೇ ನನಗೆ ಹತ್ತಿರವಾದವರೇ ಆಗಿರ್ಬೋದು, ಈ ಥರ ಇಂಜೆಕ್ಷನ್ಸ್ ಹಾಕೋದಾಗಲಿ ಮತ್ತು ಇನ್ವೆಸ್ಟಿಗೇಷನ್ಸ್ ನಡೆಸೋದಾಗಲಿ ಏನಾದರೂ ಇದ್ದರೆ ನಾನೇ ಮಾಡ್ತೀನಿ. ಏಕೆಂದರೆ ಬೇರೆಯವರು ಚುಚ್ಚಿ ಮಾಡಿ ನೋವು ಮಾಡೋದಕ್ಕಿಂತ ನಾನೇ ನಿಧಾನಕ್ಕೆ ಒಂದೇ ಪ್ರಿಕಲ್ಲಿ ತೆಗೆದುಬಿಡೋಣ ಅಂತ. ಆಲ್ಮೋಸ್ಟ್ ಮಂಜು ಅಂತೂ ತುಂಬ ಭಯ ಪಡ್ತಾರೆ, ಇಂಜೆಕ್ಷನ್ಸೇ ಹಾಕ್ಕೊಳ್ಳಲ್ಲ. ಬಟ್ ನಾನು ಮದುವೆ ಆದಮೇಲೆ ಎಲ್ಲ ಅಭ್ಯಾಸ ಮಾಡಿಸ್ತಿದ್ದೀನಿ. ಬಟ್ ಆದ್ರೂ ಅವ್ರು ಇಂಜೆಕ್ಷನ್ಸ್ ಹಾಕ್ಸ್ಕೋಬೇಕು ಅಂತಂದರೆ ನನ್ನ ಜೊತೆಗಿದ್ದರೆ ಮಾತ್ರ ಹಾಕ್ಸ್ಕೊಳ್ಳೋದು, ಇಲ್ಲ ಅಂತಂದರೆ ಕದ್ದೋಗ್ಬಿಡ್ತಾರೆ. ಅದು ನೋಡಿದ್ರೆ ನಗು ಬರುತ್ತೆ. ಯಾವ ಡಾಕ್ಟ್ರಿಗೆ ಹೇಳಿದ್ರೂ ಅಷ್ಟೇ ಬೈತಾರೆ ಡಾಕ್ಟರ್ಸು, ಏನಿದು ಮಕ್ಳ ಥರ ಆಡ್ತೀರಾ ಅಂತ. ಲಾಸ್ಟ್ ಟೈಮ್ ಮಂಜುಗೂ ಅಷ್ಟೇ ಹುಷಾರಿರಲಿಲ್ಲ, ಅಪೋಲೋಗೆ ಅಡ್ಮಿಟ್ ಮಾಡಿದ್ದೆ. ಆವಾಗೂ ಅಷ್ಟೇ ತುಂಬ ಭಯಪಡೋರು. ನಮ್ಮ ಸ್ಟಾಫೆಲ್ಲ ನೋಡಿ ನಗ್ತಾಯಿದ್ರು. ನಮ್ಮ ರಿಷಿ ನಿದ್ದೆ ಬಂದು ಚೆನ್ನಾಗಿ ಮಲಗ್ಬಿಟ್ಟಿದ್ದ. ನಾನು ನೋಡಿದ್ರೆ ಪ್ರಿಕ್ ಮಾಡಿಬಿಟ್ಟೆ. ನನಗೂ ಬೇಜಾರಾಯಿತು, ಏನು ಮಾಡೋಂಗಿಲ್ಲ. ಪ್ರಿಕ್ ಮಾಡಿದ ತಕ್ಷಣ ಎದ್ಬಿಟ್ಟ ನೋಡಿ. ನಮ್ಮ ರಿಷಿ ಹುಟ್ಟಿ ಮೂರು ದಿನಕ್ಕೆ ಬಿಲಿರುಬಿನ್ ಟೆಸ್ಟ್ ಮಾಡಿಸ್ಬೇಕಾದ್ರೂ ನಾನೇ ಪ್ರಿಕ್ ಮಾಡಿದ್ದು. ನಮ್ಮ ಮನೆ ಎಲ್ಲ ಮಕ್ಳಿಗೂ ಅಷ್ಟೇ, ಯಾರಿಗೂ ಬೇರೆಯವ್ರಿಗೆ ಪ್ರಿಕ್ ಮಾಡೋಕ್ಕೆ ಕೊಡಲ್ಲ, ನೋವು ಮಾಡ್ತಾರೇನೋ ಅಂತ. ನಾನೇ ಆವಾಗಲೂ ಇನ್ವೆಸ್ಟಿಗೇಷನ್ಸ್, ಇಂಜೆಕ್ಷನ್ಸ್ ಇದ್ದರೆ ಫಾಲೋಅಪ್ ಮಾಡ್ಕೊತೀನಿ. ಅವರಪ್ಪ ಹೇಳ್ತಾರೆ, ನಿನ್ಗೆ ಹೆಂಗಾದ್ರೂ ಮನ್ಸು ಬರುತ್ತೆ, ನಿಂದು ಕಲ್ಲು ಮನಸ್ಸು, ನೀ ನಮ್ಮ ಪ್ರೊಫೆಷ್ನಲ್ ಹಂಗಿದೆ, ನನಗಿದೇನು ಹೊಸದಲ್ಲ. ನಾನು ಆಲ್ಮೋಸ್ಟ್ ಒಂಬತ್ತು ವರ್ಷ ಹತ್ತು ವರ್ಷ ಹತ್ತತ್ರನೇ ಆಯಿತು ಈ ಫೀಲ್ಡಿಗೆ ಬಂದು. ಏನೂ ಆ ಥರ ಫೀಲಿಂಗ್ಸೇ ಬರೋಲ್ಲ ನನಗೆ. ನಮ್ಮ ಮನೆಯವ್ರಿಗಾಗಲಿ ಅಥವಾ ನನಗೆ ತುಂಬ ಬೇಕಾದವ್ರಿಗಾಗಲಿ ಟೆಸ್ಟ್ ಮಾಡಬೇಕಾದ್ರೆ ಆಗಲಿ, ಇಂಜೆಕ್ಷನ್ಸ್ ಕೊಡಬೇಕಾಗಲಿ, ಆ ಥರ ಫೀಲಿಂಗ್ಸ್ ಇರೋಲ್ಲ. ನಮ್ಮ ಫೀಲ್ಡಲ್ಲಿ ಆ ಥರ ಫೀಲಿಂಗ್ಸ್ನೆಲ್ಲ ದೂರ ಮಾಡಿದ್ರೆ ಮಾತ್ರ ನಾವು ಕೆಲಸ ಮಾಡೋಕ್ಕಾಗೋದು. ಫೀಲಿಂಗ್ಸ್ ಎಲ್ಲ ಇಟ್ಕೊಂಡು ಕೆಲಸ ಮಾಡ್ತೀವಿ ಅಂತಂದರೆ ಡಾಕ್ಟ್ರೇ ಆಗಿರ್ಬೋದು, ಟೆಕ್ನಿಷಿಯನ್ಸೇ ಆಗಿರ್ಬೋದು, ಸ್ಟಾಫ್ ನರ್ಸ್ಗಳೇ ಆಗಿರ್ಬೋದು, ಯಾರೂ ಈ ಫೀಲ್ಡಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಹೆಂಗೆ ಅಳ್ತಿದ್ದಾನೆ ನೋಡಿ, ನಿದ್ದೆ ಹಾಳು ಮಾಡಿಬಿಟ್ಟೆ ಅಂತ ಅನಿಸುತ್ತೆ. ಅಲ್ಲಿಂದ ನನ್ನ ಮಗ ಏನೂ ತಿಂದೇ ಇರಲಿಲ್ಲ. ಜ್ಯೂಸ್ ಬೇಕು ಅಂತ ಅಂದ. ಜ್ಯೂಸ್ ನೋ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ. ಕುಡಿತಾನೆ ಸ್ವಲ್ಪ, ಊಟನೇ ಮಾಡಿಲ್ಲ. ನನಗಂತೂ ಅದೇ ಬೇಜಾರು ಮತ್ತು ಟೆನ್ಷನು, ಊಟ ಮಾಡಿಲ್ಲ ಅಂತಂದರೆ. ನಾನು ಏನು ಬೇಕಾದರೂ ಸಹಿಸ್ಕೊಂತೀನಿ, ನಮ್ಮ ರಿಷಿಗೆ ಹುಷಾರಿಲ್ಲ ಅಂತಂದರೆ ನಮ್ಮ ರಿಷಿ ಊಟ ಬಿಟ್ಟರೆ ನನಗೆ ಇರೋಕ್ಕಾಗಲ್ಲ, ಮನಸ್ಸೆಲ್ಲ ಕೊರಿತಿರುತ್ತೆ. ಕೋಪದಲ್ಲಿ ಒಂದೇಟು ಹೊಡಿಬಹುದು, ಆದರೆ ಮತ್ತೆ ಹೊಟ್ಟೆಲ್ಲ ಉರಿಯುತ್ತೆ. ಪಾಪ ನನ್ನ ಮಗ ಹೆಂಗೆ ಆಟಾಡ್ತಿದ್ದಾನೆ ನೋಡಿ. ಇವ್ನು ಹಿಂಗೆ ಆಯ್ತಂತಂದರೆ ಎದ್ದೊಳೋದೇ ಇಲ್ಲ, ಅದೇ ಬೇಜಾರು. ಇವನು ಮನುಪ್ರಕಾಶ್ ಅಂತ ಡಾಕ್ಟ್ರ್ ಇದ್ದಾರೆ, ಪೀಡಿಯಾಟ್ರಿಕ್ ಸ್ಪೆಷಲಿಸ್ಟು Hassan ಲ್ಲಿ. ಅವರಿಗೆ ಯಾವಾಗ್ಲೂ ರೆಗ್ಯುಲರಾಗಿ ತೋರಿಸೋದು. ಇಲ್ಲೆಲ್ಲೇ ತೋರಿಸಿದ್ರು ಯಾವತ್ತೂ ಇವನಿಗೆ ಕ್ಯೂರೇ ಆಗಲ್ಲ. ಬಟ್ ಅವ್ರ ಹತ್ರ ಹೋಗಿ ಒಂದು ಟೂ ಡೇಸ್ ತ್ರೀ ಡೇಸಿಗೆಲ್ಲ ಬೇಗ ಕ್ಯೂರ್ ಆಗ್ತಾನೆ. ಸೊ ಹಾಗಾಗಿ ನಾನು ಇಲ್ಲೆಲ್ಲೋ ಅಭ್ಯಾಸನೇ ಮಾಡಿಸಿಲ್ಲ. ರಿಷಿ ಹುಟ್ಟಿದಾಗಿಂದನೂ ನಾನು ಮನುಪ್ರಕಾಶ್ ಡಾಕ್ಟರ್ಗೆ ತೋರಿಸೋದು. ತುಂಬ ಚೆನ್ನಾಗಿ ನೋಡ್ತಾರೆ ಅವರು. Paediatric specialist, M B B S D N B ಮಾಡಿದ್ದಾರೆ. ಮಣಿ ಹಾಸ್ಪಿಟಲಲ್ಲೂ ಅವೈಲೇಬಲ್ ಇರ್ತಾರೆ. ನೆಕ್ಸ್ಟು ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡೆ. ಅಪ್ಪ ಸುತ್ತಿ ಸುತ್ತಿ ಬಿಸಿಲಲ್ಲೆಲ್ಲ ಸಾಕಾಗೋಯ್ತು. ಚೈತ್ರ ಸ್ವಲ್ಪ ಜ್ಯೂಸ್ ಮಾಡಿಕೊಟ್ಲು, ಕುಡಿಯೋಣ ಅಂತ ಕುಡಿದು ಸಾಂಬಾರೆಲ್ಲ ಮಾಡಿಟ್ಟು ಹೋಗ್ಬಿಡೋಣ, ಮತ್ತೆ ಬರೋದೆಲ್ಲ ಲೇಟಾಗುತ್ತೆ ಅಂತ ಅಂದ್ಕೊಂಡು ನಿಜವಾಗ್ಲೂ ಹೊರ್ಗಡೆ ಹೋಗಿ ಡ್ಯೂಟಿ ಮಾಡ್ಕೊಬರ್ಬೋದು, ಬಟ್ ಮಕ್ಳು ಹಿಡ್ಕೊಂಡು ಮನೇಲಿ ಮೇಂಟೈನ್ ಮಾಡೋದಿದೆಯಲ್ಲ ಭಾರಿ ಕಷ್ಟ. ಕಿರಿಕಿರಿ ಮಾಡ್ತಾರೆ, ಏನು ಕೆಲಸನೂ ಮಾಡೋಕ್ಕೊಡಲ್ಲ, ಏನೂ ಮಾಡೋಕ್ಕೊಡಲ್ಲ. ಎಲ್ಲ ಕೆಲಸ ಹಂಗೆ ಪೆಂಡಿಂಗ್ ಇರುತ್ತೆ, ಬರೀ ಅವ್ರನ್ನ ಆಟಾಡ್ಸೋದೇ ಕೆಲಸ ಆಗೋಗುತ್ತೆ ನಮಗೆ. ಸೊ ಅದೊಂದು ಅಂದರೆ ಚೈತ್ರಂಗೆ ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಬೇಕು, ಯಾಕೆಂದರೆ ಎರಡು ಮಕ್ಕಳು ಹ್ಯಾಂಡಲ್ ಮಾಡ್ತಾಳೆ. ಇಬ್ಬರನ್ನು ಅವಳಿಗೆ ಅಡಿಕ್ಟ್ ಆಗಿರೋದ್ರಿಂದ ನಮ್ಮ ರಿಷಿ ಏನು ಚೈತ್ರ ಇದ್ದರೆ ಸಾಕು, ನಿಧಿ ಇದ್ದರೆ ಸಾಕು ಇರ್ತಾನೆ, ಅದರಲ್ಲೇನು ಭಯ ಇಲ್ಲ. ರೆಡಿಯಾಗಿ ಕೆಲಸ ಎಲ್ಲ ಮುಗಿಸಿ ಬಸ್ ಸ್ಟಾಪಿಗೆ ಬಂದ್ವಿ, ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಬಸ್ ಇರಲಿಲ್ಲ, ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಆದ್ರೂ ಮಕ್ಕಳಾದ್ಮೇಲೆ ಇವೆಲ್ಲ ಕೆಲ್ಸಕ್ಕೆ ಹೋಗೋದು ಇವೆಲ್ಲ ಒಂಚೂರು ಆಗಿ ಬರೋಲ್ಲ, ಏಕೆಂದರೆ ಇವ್ರಿಗೆಲ್ಲ ಒಂದು ನಾಲ್ಕೈದು ವರ್ಷ ಆಗೋ ತನಕ ಇರಬೇಕು. hassan ಹೋಗಿ ರೀಚ್ ಆದ್ವಿ ಹಾಸ್ಪಿಟಲ್ ಹತ್ರ, ನೋಡಿದ್ರೆ ಇಷ್ಟೊಂದು ಜನ ಇದ್ದರು ಅಂತಂದರೆ ನಾವು ಅದೆಷ್ಟೊತ್ತಿಗೆ ಬಂದು ಟೋಕನ್ ತಗೊಂಡಿದ್ರು. Doctor morning eight to ten available ಇರ್ತಾರೆ, ಅದಾದಮೇಲೆ ಮಧ್ಯಾಹ್ನ one thirty to two thirty ಸಿಗ್ತಾರೆ. ನಮಗೆ ಟೋಕನ್ ಸಿಕ್ಕಿದ್ದು ನೈಂಟಿ ಸಿಕ್ಸು. ನಾನು ಅಯ್ಯಪ್ಪ ಹೆಂಗಪ್ಪ ಇದು ನೈಂಟಿ ಸಿಕ್ಸು ಎಷ್ಟೊತ್ತಿಗಾಗುತ್ತೆ ಅಂತ ಅಂದ್ಕೊಂಡೆ. ಪಾಪ ಅಲ್ಲೇ ಪಕ್ಕದಲ್ಲಿ ಯಾರೋ ನಮ್ಮ ನೋಡಿಬಿಟ್ಟು ಏಯ್ಟಿ ತ್ರೀ ಟೋಕನ್ ನಂಬರ್ ಕೊಟ್ಟೋದ್ರು. ಹೆಂಗೋ ಪರವಾಗಿಲ್ಲ, ಒಂದು ಹತ್ತು ಜನ ಡಿಫ್ರೆನ್ಸ್ ಸಿಕ್ತಲ್ಲ ಅಂತ ಅಂದ್ಕೊಂಡೆ. ರಿಷಿ ಅಲ್ಲೂ ನಿದ್ದೆ ನಿದ್ದೆ, ತ್ರೀ ಡೇಸ್ ಆಗಕ್ಕೆ ಬಂತು ಜ್ವರ ಬಂದು, ಬರೀ ನಿದ್ದೆನೇ ಮಾಡ್ತಾ ಇದ್ದ. ಎದ್ದು ಆ್ಯಕ್ಟಿವಾಗಿ ಆಟಾಡ್ತಿರ್ಲಿಲ್ಲ, ಊಟನೇ ಮಾಡ್ತಿರ್ಲಿಲ್ಲ, ಫುಲ್ಲು ಲಿಪ್ಪೆಲ್ಲ ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು. ನನಗಂತೂ ಬೇಜಾರಾಗೋಯ್ತು ಅವನನ್ನು ನೋಡಿ. ನೋಡೋಣ ಇಲ್ಲೊಂದು ಸರಿ ತೋರಿಸೋಣ ಅಂತ ಅಂದ್ಬಿಟ್ಟು ಬಂದೆ. ಇನ್ವೆಸ್ಟಿಗೇಷನ್ಸ್ ಮಾಡಿದ್ದೆಲ್ಲ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಡಾಕ್ಟ್ರು ಅವನನ್ನು ನೋಡಿದ ತಕ್ಷಣ ಸೇಮ್ ಹೇಳಿದರು, ಫೀವರ್ ಜಾಸ್ತಿ ಆಗಿದೆ, ತಣ್ಣೀರು ಬಟ್ಟೆ ಮಾಡಿ ಮೈಯೆಲ್ಲ ಒರೆಸಿ ಅಂತ. ನಾನು ಅವನಿಗೆ ಫೀವರ್ ಬಂದಾಗಿಂದನೂ ಅದನ್ನು ಟ್ರೈ ಮಾಡ್ತಾನೇ ಇದ್ದೀನಿ, ಬಟ್ ಏನಪ್ಪ ಫೀವರೇ ಕಡಿಮೆ ಆಗಿಲ್ಲ. ನಾನು ಮೆಡಿಸಿನ್ಸ್ ಕೊಟ್ಟಾಗ ಅದ್ರ ಪವರ್ಗೆ ಕಡಿಮೆ ಆಗೋದು, ಮತ್ತು ಅದೇ ಥರ ಫೀವರ್ ಬರೋದು. ಅದರಲ್ಲೂ ಮಾರ್ನಿಂಗ್ ಟೈಮ್ ಅಂತೂ ತುಂಬ ಫೀವರು, ಬೆಳಗಿನ ಜಾವ ಎಂತಂದರೆ ಬೆಂಕಿ ಥರ ಬೇಯ್ತಾ ಇರೋವು, ಅಷ್ಟು ಜ್ವರ ಬರೋದು. ನಂಗೆ ಭಯ ಆಗುತ್ತೆ. ಡಾಕ್ಟರ್ ನನಗೆ ಪ್ರತಿ ಸರಿ ಹೋದಾಗಲೂ ಹೇಳ್ತಿರ್ತಾರೆ, ಒನ್ not three cross ಆಗಬಾರ್ದಮ್ಮ ಫೀವರ್ ಅಂತ. ಯಾಕೆ ಅಂತ ಅಂದರೆ ಐದು ವರ್ಷದ ಒಳಗಡೆ ಇರೋಂಥ ಮಕ್ಕಳಿಗೆ ಫೀವರ್ ಜಾಸ್ತಿ ಆಗಿ ಟೆಂಪ್ರೇಚರ್ ಜಾಸ್ತಿ ಆದರೆ ಬಾಡಿ ಟೆಂಪ್ರೇಚರು ಪಿಟ್ಸ್ ಬರೋ ಅಂಥ ಚಾನ್ಸಸ್ ಇರುತ್ತೆ. ಇದು ಎಲ್ಲ ಮಕ್ಳಿಗೂ ಅಷ್ಟೇ, ಐದು ವರ್ಷದ ಒಳಗಡೆ ಇರೋಂಥ ಮಕ್ಕಳಿಗೆ ದಯವಿಟ್ಟು ತುಂಬ ಫೀವರ್ ಇದೆ ಅಂತಂದಾಗ ಹುಷಾರಾಗಿ ನೋಡ್ಕೊಳ್ಳಿ. ಅವ್ರನ್ನ ಆದಷ್ಟು ಕವರ್ ಮಾಡೋದನ್ನ ಬಿಟ್ಟು ಗಾಳಿಗೆ ಎಕ್ಸ್ಪೋಸ್ ಮಾಡಿ, ಅವ್ರನ್ನ ಫ್ಯಾನ್ ಹಾಕಿ, ತಣ್ಣೀರು ಬಟ್ಟೆ ಒದ್ದೆ ಮಾಡ್ಕೊಂಡು ಮೈಯೆಲ್ಲ ಒರೆಸೋದು ಇದೆಲ್ಲ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದರೆ ಪಿಟ್ಸ್ ಬರೋ ಅಂಥ ಚಾನ್ಸಸ್ ತುಂಬ ಇರುತ್ತೆ ಈ ಥರ ಆದಾಗ. ನಾನು ತುಂಬ ಭಯ ಪಡ್ಕೊತಿದ್ದೆ ಮಾರ್ನಿಂಗ್ ಟೈಮ್ ಈ ಥರ ಜ್ವರ ಬಂದಾಗ ಏನಪ್ಪ ಏನೋ ಅಂತ, ನಿದ್ದೆನೇ ಕೊಡ್ತಿರ್ಲಿಲ್ಲ. ಅಲ್ಲಿಂದ ತೋರಿಸಿ ಬಸ್ ಹತ್ಕೊಂಡು ಫೈನಲಿ ಊರಿಗೆ ರೀಚ್ ಆದ್ವಿ. ಗಾಡಿ ಇನ್ನೂ ಬಂದೇ ಇರಲಿಲ್ಲ, ಮನೆಗೆ ಫೋನ್ ಮಾಡಿದ್ವಿ. ಸೊ ಹಾಗಾಗಿ ಹಂಗೆ ನಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನನಗಂತೂ ನಡೆಯೋಕ್ಕೆ ಆಗಲ್ಲ ಈ ನಡುವೆ, ಜಾಸ್ತಿ ದೂರ ಎಲ್ಲೂ ನಡೆಯೋದೇ ಇಲ್ಲ. ನಾನು ಚೈತ್ರ ಹೋಗಿದ್ವಿ.
ನನ್ನ ಕಂಫರ್ಟ್ ಝೋನ್ ಅಂತಂದರೆ ಚೈತ್ರ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಲ್ಲ ಕಡೆಗೂ ಅಡ್ಜಸ್ಟ್ ಆಗ್ತಾಳೆ. ನಾವು ಮನೆಗೆ ಹೋಗೋಷ್ಟರಲ್ಲಿ ಅಮ್ಮನೂ ಬಂದಿದ್ದರು ರಿಷಿ ನೋಡ್ಕೊಂಡು ಹೋಗೋಕ್ಕೆ ಅಂತ. ಅಮ್ಮ ಯಾವಾಗಲೂ ಅವನಿಗೆ ಚೀಟ್ ಕಟ್ಸೋದು ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ಅಂದರೆ ನಾನು ಯಾವಾಗಲೂ ಮಾಡಿಸಿಲ್ಲ, ನಾನು ಹುಟ್ಟಿದಾಗಲೂ ಕೂಡ ಯಾವತ್ತೂ ಮಾಡಿಸಿರ್ಲಿಲ್ಲ. ಬಟ್ ಅವರು ಊರಿಗೆ ಕರ್ಕೊಂಡು ಹೋದಾಗ ರಿಷಿಗೆ ಒಂಬತ್ತು ತಿಂಗಳಿಗೆ ಅಲ್ಲಿ ಮಾಡಿಸಿದ್ದು. ಅಲ್ಲಿವರೆಗೂ ನನಗೇನು ಅದೆಲ್ಲ ಅಭ್ಯಾಸ ಇರಲಿಲ್ಲ. ನಾನು ಅಷ್ಟು ತುಂಬ ನಂಬಲ್ಲ, ಬಟ್ ಅಮ್ಮ ಅವರ ನಂಬಿಕೆಗೆ ಯಾಕೆ ಬೇಜಾರು ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿ ಫಾಲೋ ಅಪ್ ಮಾಡಿದ್ರು ಅದನ್ನು. ಸೊ ಹಾಗೆ ಮಾಡ್ತಾರೆ. ಏನೋ ಮಕ್ಳಿಗೆ ಒಂದು ಐದು ವರ್ಷ ಆಗೋ ತನಕ ಇದನ್ನು ಮಾಡ್ತಾರೆ, ಮಾಡಲಿ ಅಂತ ಸುಮ್ಮನೆ ಆದೆ. ಅಮ್ಮಂಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಾಗೆ ತೋರಿಸೋಣ ಅಂತ ಕರ್ಕೊಂಡ್ಬಂದಿದ್ದೆ. ಇದಾಗಿತ್ತು ನನ್ನ ವ್ಲಾಗ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, bye bye.